ನೋಡಿ ವೆಂಕಟೇಶ್ ವೆಂಕಿ ಅಣ್ಣ. ಅಣ್ಣ, ಮೇಲ್ಗಡೆ ಇವರು ಇದ್ದಾರೆ ನೋಡಿ, ಪಿನ್ ಐಡಿಗೆ ಕನೆಕ್ಟ್ ಆಗಿ. ಆಮೇಲೆ ಮಾನಸ ಫನ್ನಿ ವಿಡಿಯೋ ಅವ್ರಿಗೆ ಕನೆಕ್ಟ್ ಆಗಿ. ಸಿಸ್, ಗೊತ್ತಾಯ್ತಾ ನಾನು ಯಾರು ಅಂತ? ಹಾಂ ಸುಮಾ, ಗೊತ್ತಾಯ್ತು. ಟಿಫನ್ ಇಲ್ಲ, ಊಟ ಆಯಿತು ಸಿಸ್ಟರ್. ಓಕೆ ಅಣ್ಣ. ಹಾಯ್ ಮಾನಸ ಸಿಸ್, ಆಯಿತು ನಿಮ್ಮದು ಅಂತ ಹೇಳ್ತಾ ಇದ್ದಾರೆ. ಹಾಯ್ ಮಾನಸ ಸಿಸ್. ಓಕೆ, ವೆಂಕಟೇಶ್ ಬ್ರೋ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ, ನಾನು ರಿಟರ್ನ್ ಕನೆಕ್ಟ್ ಆಗ್ತೀನಿ. ಮಾನಸ್ ಅವರು, ವೆಂಕಟೇಶ್ ಅಣ್ಣ ನೋಡಿ, ಮಾನಸ್ ಅವ್ರಿಗೆ ಕನೆಕ್ಟ್ ಆಗಿ, ಅವ್ರಿಗೆ ಅವರು ರಿಟರ್ನ್ ಗಿಫ್ಟ್ ಕೊಡ್ತಾರೆ. Okay, thank you. ಈಗ ಓಕೆ, DP change ಮಾಡಿದ್ದೀನಿ, ಅದಕ್ಕೆ ಕೇಳಿದೆ. ಏನಾದರೂ ಐಡಿಗೆ ಒನ್ DP ಇಟ್ಟಲ್ವಾ, ಅದಕ್ಕೆ DP change ಮಾಡಿದ್ದೆ. ಓಕೆ ಸುಮಾ. ಸುಮಾ ಅವರೇ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಓಕೆ, ಸ್ಟ್ರಕ್ ಆಗಿಬಿಟ್ಟಿದೆ. MR. ಹಾಂ, ನಂಜು ಅಣ್ಣ ನೋಡಿ, ವೆಂಕಟೇಶ್ ಅಣ್ಣ ಅವರು ಗಿಫ್ಟ್ ಕೊಟ್ಟಿದ್ದಾರೆ, ಅವ್ರಿಗೆ ರಿಟರ್ನ್ ಗಿಫ್ಟ್ ಕೊಡಿ. Thank you, thank you Suma. How are you ಅಂತ ಬಂದರು ಈಶ್ವರಣ್ಣ. Welcome to my live Eshwaranna, thank you very much. ಊಟ ಆಯ್ತಾ ಈಶ್ವರಣ್ಣ? ನೋಡಿ, ಯಾರೆಲ್ಲ ಕನೆಕ್ಟ್ ಆಗಬೇಕು, ಈಶ್ವರಣ್ಣ ಬಂದಿದ್ದಾರೆ, ಅವ್ರಿಗೆ ಕನೆಕ್ಟ್ ಆಗಿ, ಅವರು ರಿಟರ್ನ್ ಗಿಫ್ಟ್ ಕೊಡ್ತಾರೆ. ಹಾಗೆ ಲೈವ್ ಒಂದು ಲೈಕ್ ಕೊಡಿ. Thank you Manasa, thank you ನನ್ನ ಸಪೋರ್ಟ್ಗೆ. Thank you Suma, thank you Suma. ಇಲ್ಲ, ನಿಮ್ಮದು ನಂದು ಆಯಿತು ಈಶ್ವರಣ್ಣ, ಊಟ ಆಯಿತು ನಂದು. Thank you Suma.
ಅಂತಿಕಿ ದಾದಿ ಪದ್ಮಾ ರಾಥೋಡ್. ಓ, ನಕ್ಕೊಂಡು ಬಂದರು. ಆಂತಿಕಿ ದೀದಿ, welcome to my live. Patil Ravi ಅಂತ ಬಂದು ನಮಸ್ಕಾರ ರೀ ಅಂತ ಬಂದರು. Thank you. ಜೈ ಶ್ರೀರಾಮ್ ಬಂದರು. ಯಾವ ಊರಿ ನಿಮ್ಮದು? ನಮ್ಮದು ಬೆಂಗಳೂರು. ಕುಸುಮ ಸಿಸ್, ನಿಮ್ಮ ಐಡಿ ಇದ್ದರೆ ಕೊಡಿ. ಕುಸುಮ ಸಿಸ್, ನಿಮ್ಮ ಐಡಿ ಇದ್ದರೆ ಕೊಡಿ. ಹಾಂ, ಸರಿ ಸರಿ. ಕನೆಕ್ಟ್ ಮಾಡಿ ರಿಟರ್ನ್ ಗಿಫ್ಟ್ ನೋಡಿ. ಈಶ್ವರಣ್ಣಗೆ ಕನೆಕ್ಟ್ ಆದರೆ ಅವರು ರಿಟರ್ನ್ ಗಿಫ್ಟ್ ಕೊಡ್ತಾರಂತೆ ನೋಡಿ. ಜೈ ಶ್ರೀರಾಮ್. Thank you Jai Shriram, thank you very much. Suma ಅವರೇ, ರಿಟರ್ನ್ ಗಿಫ್ಟ್ ಪ್ಲೀಸ್ ಅಂತ ಕೇಳ್ತಾ ಇದ್ದಾರೆ ಸುಮಾ ಅವರೇ. ನೋಡಿ, ಈಶ್ವರಣ್ಣಗೆ ತುಂಬ ಖುಷಿ ಆಯಿತು ನೋಡಿ ಅಮ್ಮ. Thank you Patil ಅಣ್ಣ, thank you very much. Kusuma, ಬ್ಯಾಂಗ್ಳೂರಲ್ಲಿ ಎಲ್ಲಿ ಇರೋದು ನೀವು? ನಾವು ಬೆಂಗಳೂರು ಉತ್ತರ ಈಶ್ವರಣ್ಣ. ಹಾಯ್ ಈಶ್ವರ್ ಅವರೇ ಅಂತ ಮಾನಸ ಅವರು ಮಾತಾಡಿಸ್ತಾ ಇದ್ದಾರೆ ನೋಡಿ ಮಾನಸ ಅವರೇ. ಜೈ ಶ್ರೀರಾಮ್, ಪ್ಲೀಸ್ ರಿಟರ್ನ್ ನೋಡಿ. ನೋಡಿ, ಪಿನ್ ಐಡಿ ಅವರು ಶ್ರೀರಾಮ್ ಶ್ರೀರಾಮ್ ಅಣ್ಣಂದು ಇದೆಯಾ ಚಾನಲ್ಲು? ಸರಿ ಸರಿ, ಹಾಗಾದರೆ ಬ್ಲೂ ಕೊಡ್ತೀನಿ ರೀ ಅಣ್ಣ. ಜೈ ಶ್ರೀರಾಮ್ ಅಣ್ಣ, ನಾನು ಸಪೋರ್ಟ್ ಐಡಿ ಅಂದ್ಕೊಂಡೆ. ಓಕೆ, ಸಾರಿ ಅಣ್ಣ, ಬ್ಲೂ ಆಗಲೇ ಕೊಡಬೇಕಾಗಿತ್ತು. ಯಾಕೆ ಕನೆಕ್ಟ್ ಆಗ್ತಾ ಇಲ್ಲ? ಹಾಂ, ನೋಡಿ, ಜೈ ಶ್ರೀರಾಮಣ್ಣ.